ಸೆಕೆಂಡ್ ಅವರ್ಸ್ ಅಂದ್ಬಿಟ್ಟು ಕಿವಿ ತುಂಬ ತೂತಾಕೊಂಡು ಅದಕ್ಕೆ.
ಎಲ್ಲೆಲ್ಲ ಚುಚ್ಬಿಟ್ರೆ ಅಂತನಾ? ಇಲ್ಲ, ಹೇಳ್ತೀನಿ ತಡ್ರಿ, ಗುರ್ತು ಮಾಡ್ರಿ ಕರೆಕ್ಟಾಗಿ. ಎರಡು ಹೇಳ್ಬಿಟ್ಟಿನಿ. ಇಲ್ಲಿ ಚುಚ್ಕೊಂತಿದ್ದೀನಿ ಫ್ರೆಂಡ್ಸ್, ಮೂಗು ಚುಚ್ಕೈದಿ.
ನಾನೇ ಒಂದು ಪಿನ್ ತಂದು ಕುಯ್ ಕೊಡ್ತಿದ್ದಿಲ್ಲ.
ಹ್ಞೂ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೋಡಿ, ಕಾರಲ್ಲಿ ವಿಡಿಯೋ ಶುರು ಮಾಡ್ತಿದ್ದೀನಿ. ನಂಗೆ ವಿಡಿಯೋ ಮಾಡ್ಕೋಷ್ಟು ಟೈಮ್ ಸಿಗ್ತಾ ಇಲ್ಲ, ಅದಕ್ಕೆ. ಇವಾಗ ಪೂಜೆ ಇದೆ, ಬಸವ ಜಯಂತಿ ಇದು ಆಚರಣೆ ಮಾಡ್ತಿದ್ದಾರೆ. ಅದಕ್ಕೆ ನಾವೇ ಹೋಗ್ತಾ ಇದ್ದೀವಿ ಬಸವ ಜಯಂತಿ ಪೂಜೆನ ಆಚರಣೆ ಮಾಡೋದಕ್ಕೆ. ಸೊ ಬನ್ನಿ, ಅಲ್ಲಿ ಹೋಗಿ ನೀವು ಒಂದು ಸಣ್ಣ ಸಣ್ಣ ವಿಡಿಯೋ ಎಲ್ಲ ಮಾಡ್ಕೊತೀನಿ, ಅಲ್ಲಿ ನಿಮ್ಗೂ ತೋರಿಸ್ತೀನಿ. ಚಿರುನಿಕು ಹಿಂದೆಗಡೆ ಕೂತವ್ರೆ. ಟೈಮ್ ಆಗ್ಬಿಟ್ಟಿದೆ, ಹೊರಡ್ತಿದ್ದೀವಿ ಅದಕ್ಕೆ.
ಬಾಯ್ಸ್.
ಇಲ್ಲಿಂದ ಎಷ್ಟು ದೂರ ರೀ?
ಸ್ಕೂಲಾಗಿ ಎಷ್ಟು ಅಂತ ಗೊತ್ತಿಲ್ಲ.
ನಾವು ಮಾಮೂಲಿ ಅದೇ ಹಳೆ ಸ್ಕೂಲಾ, ನಾವು ಯಾವಾಗ ಹೋಗ್ತೀವಲ್ಲ ಅದೇನಾ?
ಹ್ಞೂ,
ಮ್ಯಾಪ್ ಹಾಕ್ಬೇಕಾಯ್ತು ಮತ್ತೆ.
ನಿಮ್ಗೆ ಗೊತ್ತು ನೋಡಿ.
ನೋಡ್ಕೊ, ದಾರಿ ಗೊತ್ತಾ? ಎಸ್, ಹುಲ್ಲೆಲ್ಲ ಕಟ್ ಮಾಡಿದ್ವಿ. ಎಲ್ಲ ಕಾರಲ್ಲಿ ಕಾರಲ್ಲಿ ಹೋಯ್ತಾ ಹೋಯ್ತಾನೆ ವಿಡಿಯೋ ಮಾಡುವಾಗ ಆಗ್ಬಿಟ್ಟಿದೀವಿ ನೋಡಿ ಫ್ರೆಂಡ್ಸ್. ಇದೆ, ನೀವು ಎಷ್ಟೊಂದು ಸರಿ ನೋಡಿರ್ತೀರಿ ಈ ಜಾಗನ. ನೋಡಿ, school Carolina international school. So ಇಲ್ಲೇ ಫಂಕ್ಷನ್ ನಡೀತಿರೋದು. ಬಂದ್ವಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಹಾಂ, ಚಪ್ಪಲಿ ಎಲ್ಲ ಬಿಟ್ಟು ಹೋಗ್ಬೇಕನ್ಸುತ್ತೆ.
And on the Ishtalinga, put some drops of water, either you can use the finger or with the finger, and say three times, Guru Padodaka, Linga Padodaka, Jangama Padodaka.
okay,
Because the process of uh, is after Ishtalinga, you are, because you have told the name of uh, if uh, if Aarti is done by all the family members, please uh, take your seats, and the cultural program with fancy dress is going to start as soon as possible.
ನೋಡ್ಕೊಡು.
Please sit down. Either you can take, sit in the chair or in the front, wherever you want to feel convenient.
ಉಲ್ಟಾ ಬರುತ್ತೆ. ಓಕೆ ಓಕೆ ಹಾಂ. So you did show like this.
ಅವರ ಕೀರ್ತಿ ಬೆಳಗಸಲಿ. ಅದು ಭಾರತ ಬಿಟ್ಟು ಇಲ್ಲಿ ಅಮೆರಿಕಾದಲ್ಲಿ ಬೆಳೆಯುತ್ತಿರುವುದು ಒಂದು ಸುದೈವ. ತಮಗೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ತಮಗ ನಮಸ್ಕಾರ. ಲಿಂಗಾಯತ ಧರ್ಮ ಅಂದ್ರೆ ಬಸವ ಧರ್ಮ, ಬಸವ ಧರ್ಮ ಅಂದ್ರೆ ಲಿಂಗಾಯತ ಧರ್ಮ, ಕಾಯಕ ಜೀವಿಗಳ ಧರ್ಮ. ಇದು ಜಗತ್ತಿನಾದ್ಯಂತ ಪಸರಿಸಿ ತಮಗೆಲ್ಲರಿಗೂ ಶುಭವನ್ನು ಕೋರಲಿ ಅಂತ ಹಾರೈಸ್ತೀನಿ.
ನೀವು ಬಂದಿದ್ದು ನಮ್ಮ ಸೌಭಾಗ್ಯ. ನಿಮ್ ಪ್ರೋತ್ಸಾಹದ ಮಾತುಗಳು ತುಂಬಾ ಚೆನ್ನಾಗಿತ್ತು. Thank you so much.
ನಿಂತ್ರೆ ಅದನ್ನೇ ಬಂದಿದ್ದೇವೆ ನಾವು. ಇವತ್ತು ಬಂದಿದ್ದು ನಮ್ಗೊಂದು ಒಳ್ಳೆ.
ನಮ್ ನಮ್ ಪುಣ್ಯ ಅಂತ.
ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡಿಲ್ಲ, ಅದಾದಮೇಲೆ ಫಿಫ್ಟೀನ್ ಡೇಸ್ ಆದಮೇಲೆ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವಾಗ ಟೆಂಪಲ್ ಹೋಗ್ತಿದ್ದೀವಿ, ತ್ರಿಮೂರ್ತಿ ಟೆಂಪಲ್ಗೆ. ರೆಡಿ ಆಗಿಬಿಟ್ಟು ಹೊರಟ್ವಿ. ನೋಡಿ ಎಲ್ಲ ನಿಂತವ್ರೆ ರೆಡಿಯಾಗಿ, ಈಗ ಜಸ್ಟು ಹೊರಡ್ತಿರೋದಷ್ಟೇ. ನಡೀರಾ, ಚಪ್ಪಲಿ ಹಾಕೋ ಬೇಗ ಬೇಗ.
It's not the, it's not the backyard.
ಏನು
Chocolate.
ಚಪ್ಪಲಿಗಳು ನೋಡ್ರಿ ಎಲ್ಲಿದಾವೆ, ಡೋರ್ ಹಾಕಿದೆ. ಇವಾಗ ಟೆಂಪಲ್ಗೆ ಬಂದಿಲ್ಲ ನಾವು, ಮಾಲ್ ಹತ್ರ ಬಂದಿದ್ದೀವಿ. ಟೆಂಪಲ್ಲು ಹೋಗ್ಬಿಟ್ಟು ಆಮೇಲೆ ಮಾಲ್ಗೆ ಹೋಗೋದು ಬೇಡ, ಡೈರೆಕ್ಟಾಗಿ ಮನೆಗೆ ಹೋಗೋಣ ಅಂದ್ಬಿಟ್ಟು ಡೈ ಇಲ್ಲಿ ಕಡೆ ಮಾಲಿಗೆ ಬಂದ್ವಿ.
ಹಂಗೇನಿಲ್ಲ, ಟೆಂಪಲ್ ಓಪನ್ ಆಗೋದು ಐದೂವರೆ.
ಅದೇ ಅದಕ್ಕೇನೆ ಅದಕ್ಕೆ ತಾನೇ ಈಗ ಹೋಗ್ಬಿಟ್ಟು ಅಲ್ಲಿ ವೆಯ್ಟ್ ಮಾಡ್ಕೊಂಡು ಟೆಂಪಲಿಂದ ಮಾಲಿಗೆ ಬರೋದು ಬೇಡ ಅಂತ ಅಂದ್ಬಿಟ್ಟು.
ಟೆಂಪಲ್ ಹೋಗಿ ಬಂದು ಮಾಲ್ ಬಂದು ಮಾಲ್ ಕ್ಲೋಸ್ ಆಗಿರುತ್ತೆ.
ಅದೇ ಆದ್ರೂ ಟೆಂಪಲ್ ಹೋಗ್ಬಿಟ್ಟು ಬಂದ್ಬಿಟ್ಟು ಮಾಲ್ಗೆ ಹೋಗ್ಬಾರ್ದಲ್ವಾ, ಯಾವಾಗೂ ದೇವಸ್ಥಾನಕ್ಕೆ ಹೋಗಿ ಬಂದು ಡೈರೆಕ್ಟಾಗಿ ಮನೆಗೆ ಹೋಗ್ಬೇಕು ಅಂತ.
ಟೆಂಪಲ್ ಐದುವರೆಗೆ ಓಪನ್ ಆಗೋದು. ಟೆಂಪಲ್ ಐದುವರೆಗೆ ಓಪನ್ ಆಗೋದು, ಮಾಲ್ ಆರು ಗಂಟೆ ಕ್ಲೋಸ್ ಆಗೋದು.
ಸೊ what, ಅದನ್ನೇ ಹೇಳ್ತಿರೋದು ನಾನು.
ಅದಕ್ಕೆ ಟೆಂಪಲ್ ಈ ಮಾಲ್ ಮಾಲಿಗೆ ಬಂದಿರೋದು.
ಇಲ್ಲ ಫ್ರೆಂಡ್ಸ್, ಇಲ್ಲ ಹಂಗಲ್ಲ, ನಾನು ಹೇಳ್ತಿರೋದೇ ನಿಜ.
ಸುಮ್ಮನೆ
ಟೆಂಪಲ್ ಹೋಗಿ ಮನೆಗೆ ಹೋಗ್ಬಾ ಮನೆಗೆ ಹೋಗ್ಬೇಕು ಡೈರೆಕ್ಟಾಗಿ ಅಂದ್ಬಿಟ್ಟು ಮಾಲ್ ಹೋಗ್ತಿದೀವಿ ಈಗ.
ಟೆಂಪಲ್ ಹೋಗಿ ಮನೆಗೆ ಹೋಗಕ್ಕಾಗಲ್ಲ. ಕ್ಲೋಸ್, ಟೆಂಪಲ್ ಕ್ಲೋಸ್ ಆಗಿದೆ.
ಹ್ಞೂ ಸೊ ಆದ್ರೂ ಆದ್ರೂ ಹಿಂಗೆ ತಾನೇ.
ಟೆಂಪಲ್ ಹೋಗ್ಬಿಟ್ಟು ಟೆಂಪಲ್ ಹೋಗ್ಬಿಟ್ಟು ಮಾಲಿಗೆ ಬರ್ತಾರೆ, ಮಾಲ್ ಕ್ಲೋಸ್ ಆಗುತ್ತೆ.
ಸರಿ ಆಯ್ತು, ಈಗ ಟೆಂಪಲ್ ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕಂತ ಹೇಳ್ತಾರೆ ತಾನೇ ಎಲ್ರೂ.
ಕ್ವಶನ್ ಅದಲ್ಲ.
ಹ್ಞೂ ಅದೇ ಅದೇ ಕ್ವಶನ್ ನಮ್ದು.
Bonda.
So ಬಂದ್ವಿ ಈಗ ಮಾಲಲ್ಲಿ ಏನೋ ಮಾಡ್ಸ್ಕೊಂತೀನಿ ನಾನು. ನೋಡಿ ಔಟ್ಡೋರ್ ಮಾಲು.
Oreo.
Oreo truck ನಿಂತಿದೆ ಅಲ್ಲಿ.
I can buy that.
Chiru ನಿಕ್ಕು ಕಣ್ಣು ಝೂಮ್ ಆಗಿ ಝೂಮ್ ಆಗಿ ಬತ್ತಾವೆ ಅಲ್ಲಿಗೆ, ಆ ಟ್ರಕ್ ಹತ್ರ.
Electric. Electric. What is that?
Electric ಅಲ್ಲಪ್ಪಾಜಿ ಅದು, ಎಲೆಕ್ಟ್ರಿಕ್.
ಹೇಳಿ, ಸೀರೆ ಹಾಕೊಂಡು ಮಾಲಿಗೆ ಬಂದವಳೆ.
ಅಯ್ಯೋ ನಮ್ಮ ನಮ್ಮ ಸೀರೆ ಹಾಕೋ ಮಾಲಿಗೆ ಬಂದಿನಿ ನಾನೇನಾರ ಬೇರೆ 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 ಏನಾರು ಹಾಕೋ ಬಂದಿದ್ದೀನ? ಇಲ್ಲ ತಾನೇ? ಹಾ
ತಗೋ, ಕೋಕ್ ತಗೊಂತೀನಿ, ಆಯ್ತು.
ಹೋಗ್ಬೇಕಾ?
ಕೊಡು.
ಆ
ನನ್ನ ದುಡ್ಡಲ್ಲಿ ಮನೆ ಮನೆ ಖರ್ಚು ಅಷ್ಟೇ, ಬೇರೆ ನಿಂದು ಕುಡಿಬೇಕು.
I want water. I want the water.
Please ಕೊಡು, ಪ್ಲೀಸ್ ಕೊಡು ತಗೋಗರಿ.
I want to get water. I want to get, I want to get water.
ನೋಡಿ ಫ್ರೆಂಡ್ಸ್, ಕೋಕ್ ಅಂದಟ್ಗೆ ಯಾರ್ಯಾರಿಗೆ ಏನೇನ್ ಬೇಕು ಅಂತ full ರಿಕ್ವೈರ್ಮೆಂಟ್ಸ್ಗಳು.
I want this. I want this. I want this.
No only one
ಮುಟ್ಬೇಡಿರಪ್ಪಾಜಿ,
I want this.
ಮುಟ್ಟು ಮಾಡೋ ಸಮಯ ಕಡೆ
ಸ್ಪ್ರೈಟ್ ಬೇಡಪ್ಪ.
Why? Okay, ಸಾಕು.
ಜನಗಳು ಕಿತ್ಕೊಳೋದ್ರಲ್ಲೇ ನೋಡ್ತಾರಪ್ಪ, ಸಂಪಾದನೆ ಮಾಡೋದು ದುಡ್ಡೆಲ್ಲ. ಹಾ, ಕಾಸ್ಕೋಲಿ ಇನ್ನೊಂದ್ ಎರಡು ಡಾಲರ್ ಹಾಕಿದ್ರೆ ಫುಲ್ ಒಂದ್ ಕೇಸೇ ಬರೋದು.
ಕುಡಿಬೇಕು, ತಿನ್ಬೇಕು.
ಛೇ, ನಾವ್ ಹಿಂಗೆಲ್ಲ ಮನಿನ ಪೋಲ್ ಮಾಡಲ್ಲ.
ಕನ್ನಡ ನೋಡಬೇಕು ಫಸ್ಟ್.
ಕಣ್ಣಿ ಬೇರೆ ಕೊಟ್ಬಿಡ್ತೀಯಾ?
ತಣ್ಣಗಿದೆ ಕಣ್ ಬರವ.
ಹುಷಾರು ಚೆನ್ನದು.
ಹಾ, ಅಯ್ಯೋ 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 ಅಯ್ಯೋ.
ಮೂರು ಡಾಲರಿಗೆ ಎರಡು ಬೀರ್ ಬಂದಿರೋದು.
ಹಾ, ಅದೇ ಮೈಕಲ್ ಕೋರು, ಕೋಚು, ಹಾ, ಟಾಮಿ ಹಿಲ್ಫಿಗರು ಎಲ್ಲ ಕಣ್ಣಿಗೆ ಮುಂದೆನೆ ಅವಲ್ಲ. ಬನಾನಾ ರಿಪಬ್ಲಿಕ್ಕು. ಕುಮಾರ್, ಇವಾಗ ನಾನು ಯಾವ ಸ್ಟೋರ್ ಕರ್ಕೋದಿರಿ? ಯಾಕೋ ಯಾಕೋ ಸದ್ಯ ಇಲ್ಲ. ಯಾವ ಸ್ಟೋರ್ ಕರ್ಕೋದಿರಿ ಅಂದ್ರೆ ಯಾವ ಸ್ಟೋರ್ಗೊಮ್ಮ?
ಮನೆ ಖರ್ಚು ಅಷ್ಟೇ, ಎಲ್ಲರೂ
ಓಕೆ ಬರ್ರಿ, ನಾ ಕರ್ಕೊಂಡು ಹೋಯ್ತೀನಿ. ಡಿಯೋಡ್ರೆಂಟ್ ತಗೊಂತೀನಿ ಅಂದ್ಬಿಟ್ಟು ಪರ್ಫ್ಯೂಮೇನಿಯಾಗ ಬಂದು ಡಿಯೋಡ್ರೆಂಟ್ ತಗೊಂತವ್ರೆ.
ಇಟ್ಕೊ. ಇದು
ಏ ಇರೋ, ಈ ಕೋಕ್ ಕುಡಿಯೋಕ್ಕೆ ಫ್ರೆಂಡ್ಸ್, ಕೋಕ್ ಕೋಕ್ ಅಂತ ಅದ್ರ ಮೇಲೆ ಕಣ್ಣು.
ಯಾರು ಕಸ್ಟಮರ್
ಬೇಡಪ್ಪಾಜಿ, ಕುಡಿಬಾರ್ದು ಮಕ್ಕಳು.
What?
ಇಲ್ಲಿ ಕಾಫಿ ಬೀಜ ಇಟ್ಟವ್ರೆ. ತೋರ್ಸಪ್ಪಾಜಿ, ತೋರ್ಸು, ಇದು ತೋರ್ಸು.
Hold on.
ಹ್ಞೂ ನೋಡಿ, coffee ಬೀಜ ಇಟ್ಟಿರೋದು.
Wait, this
ಯಾಕೆ ಯಾಕ್ರಿ ಕಾಫಿ ಬೀಜ ಇಟ್ಟಿರೋದಿಲ್ಲಿ?
ಸ್ಮೆಲ್ಲು ಒಂದು ಒಂದು ಸ್ಮೆಲ್ ಕಾಫಿ ಒಂದು ಪರ್ಫ್ಯೂಮ್ ಹೊಡ್ಕೊಂತೀಯಾ, ಇನ್ನೊಂದು ಪರ್ಫ್ಯೂಮ್ ಹೊಡ್ಕೊಂಡು ಸ್ಮೆಲ್ ಮಾಡೋದು ಗೊತ್ತಾಗಲ್ಲ ನಿನಗೆ. If you smell coffee, your smell will be neutralise.
I eat it.
ಓ, ಆವಾಗ ಹೊಸದು ಇನ್ನೊಂದು ಗೊತ್ತಾಗುತ್ತೆ ಅಂತನಾ? ಓ ನೋಡಿ friends, ಹಾಂ, ಹಂಗೆ ಬಂದ್ಬಿಟ್ಟು ಹೆಂಗೆ ಮಾಡ್ತಾ ಇದ್ದಾರೆ.
I felt like Starbucks.
Keep it on. Just smell it coffee only.
Date of birth ಬರೀತಿದ್ರೆ ಈಗ ಗೊತ್ತಾಯ್ತದೆ ಎಷ್ಟೊಂದು ಓಲ್ಡ್ ಆಗ್ಬಿಟ್ಟಾವೆ ನಾವು.
Second house ಅಂದ್ಬಿಟ್ಟು ಕಿವಿ ತುಂಬ ತೂತಾಕೋಣ ಅದಕ್ಕೆ.
ಎಲ್ಲೆಲ್ಲ ಚುಚ್ಬಿಟ್ರೆ ಅಂತನಾ? ಇಲ್ಲ, ಹೇಳ್ತೀನಿ ತಡ್ರಿ, ಗುರ್ತು ಮಾಡ್ರಿ ಕರೆಕ್ಟಾಗಿ ಎರಡು ಹೇಳ್ಬಿಟ್ಟು ಅಂತ. ಇಲ್ಲಿ ಚುಚ್ಕೊಂತಿದ್ದೀನಿ ಫ್ರೆಂಡ್ಸ್, ಮೂಗು ಚುಚ್ಕೈದಿ.
ನಾಳೆ ಒಂದು ಪಿನ್ ತಂದು ಕುಯ್ ಕೊಡ್ತಿದ್ದಿಲ್ಲ,
ಹ್ಞೂ ಆಯಿತು.
ಅದು ಲಿಕ್ವಿಡ್ ಲಿಕ್ವಿಡ್ ಅಂತಾರೆ, ಅದು ಏನು ತಗೊಬೇಡ ಸುಮ್ಮನೆ.
ಸಾಂಗು ಏನು ಬೇಡ ಏನು ಬೇಡ, ನಾವೆಲ್ಲ ಫುಲ್ ಸ್ಟ್ರಾಂಗ್ ಆಗಿದ್ದೀವಿ, ಯಾವ ಲಿಕ್ವಿಡ್ ಬೇಡ ಏನು ಬೇಡ.
ಹಾಂ,
ಮ್ಯೂಸಿಕ್ ಬರ್ತದೆ, ಮ್ಯೂಸಿಕ್ ಕಾಪಿ ರೇಟ್ ಬರುತ್ತೆ.
Because everything comes.
Oh my God. Yeah, those are cute. Mommy. ಹೆಂಗ್ ಕಾಣಿಸ್ತಿದಾವೆ ಅಂತ ಹೆಂಗ್ ಕಾಣಿಸ್ತಿದಾವೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ಕ್ಲಿಯರ್ಸ್ ಅಲ್ಲಿ ಚುಚ್ಚಿಸ್ಕೊಂಡಿದ್ದು, ಒಳಗಡೆ ವಿಡಿಯೋ ಸಾಂಗ್ ಎಲ್ಲ ಬರ್ತಿತ್ತಲ್ಲ, ಕಾಪಿ ರೈಟ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ಮಾಡ್ಕೊಂಡು ಮಾತಾಡಕ್ಕಾಗಿಲ್ಲ. ಸೊ ಇಲ್ಲಿ ನಮ್ ಚಿರು ನಿಕ್ಕುಗೆಲ್ಲ ಕಿವಿ ಚುಚ್ಚಿದ್ದು ಈ ಸ್ಟೋರಲ್ಲೇ. ಇವಾಗ ನಾನು ಚುಚ್ಚಿಸ್ಕೊಂಡೆ. ಅದೇ ನೀವು ಚುಚ್ಕೊಂತೀರಾ?
ಹ್ಞೂ,
ನೀವೊಂದ್ ಕಿವಿಗೆ ಚುಚ್ಚಿಸ್ಕರಿ.
ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಚುಚ್ಬೇಕಲ್ಲ ನನಗೆ ಡ್ರಿಲ್ಲಿಂಗ್ ಮಿಷಿನ್ ಕುಯ್ ಕೊಡ್ತೀನಿ ಹಿಂದ್ಗಡೆ ಎಲ್ಲ. ಎಲ್ಲೆಲ್ಲಿ ಚುಚ್ಬೇಕಲ್ಲ ಹಾಕ್ಕೊಡ್ತೀನಿ.
ಸೊ ಆಯ್ತು, ನನ್ ಕೆಲ್ಸ ಆಯ್ತು. ಇವಾಗ ಕುಮಾರ್ ಏನಾರು ತಗೊಂಡ್ರೆ ತಗೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಯ್ತಾ ಇರೋದೆ. ನಡೀರಿ.
Yeah, but you have you you will the
ಈ ಸ್ಟೋರಲ್ಲಿ ಯಾರು ಇಲ್ಲ, ಇಲ್ಲ ಶಾಪಿಂಗ್ ಮಾಡ್ತಾಯಿದೆ ಏನು ಸರ್? ಈ ಸ್ಟೋರಲ್ಲಿ ಯಾರೂ ಇಲ್ಲ, ಸುಮ್ಮನೆ ಶಾಪಿಂಗ್ ಮಾಡ್ತಾಯಿದೆ. ಇಲ್ಲಿ ಜನಗಳೇ ಇಲ್ಲ,
ಜನಗಳಿಲ್ದಿರೋ ಸ್ಟೋರ್ಗಳಲ್ಲೇ ತಗೋಬೇಕು.
ಎಲ್ಲ ಚೆನ್ನಾಗಿಲ್ಲ ಅಂತ ಹೇಳಿ.
ಚೆನ್ನಾಗಿಲ್ವಾ ನೋಡಿ ಫ್ರೆಂಡ್ಸ್, ಕೇಟ್ ಸ್ಪೇಡ್ ತಗೊಂತಾನೆ ಪರ್ಸ್ನ, ಚೆನ್ನಾಗಿಲ್ವಂತೆ.
ಕಾಟೆ ಸ್ಪೈಡರ್ ಅಂತ ಇದೆ ಆ ಕಡೆ, ವೈಟ್ ಇದೆ ನೋಡು. ಹ್ಞೂ, ಆ ಕಡೆ ಆ ಕಡೆ. This looks nice, right? But there is no offer for this.
Offer ಅನ್ನೋದಕ್ಕಿಂತ ಮೋಸ್ಟ್ಲಿ ಇದಕ್ಕೆ ಮೊಬೈಲ್ ಆಗೋದು ಕಷ್ಟ ಅನ್ಸುತ್ತೆ. ಮೊಬೈಲ್ ಇಟ್ಕೊಂಡು ಕಾರ್ಡ್ ಇಟ್ಕೋಬೇಕಷ್ಟೆ. ತಗ್ಲಾಕ ಗಿಗ್ಲಾಕ ಅನ್ನಂಗೆಲ್ಲ ಇರಬಾರ್ದು.
Nikku,
ಅಷ್ಟೇ ಡೌಟ್ ಆಗೋದಕ್ಕೆ.
not you said you will take one more purse also, right?
ಅದೇ ಇವ್ರು ರಿಮೂವ್ ಮಾಡ್ಕೋಬೋದು, ಇದಿರುತ್ತೆ, ಅದೇ ಒಳಗಡೆ ಕಾರ್ಡ್ ಇಡೋದಿಲ್ಲ. ಇದು ತಗೊಂಡ್ರೆ ಇನ್ನೊಂದು ಚಿಕ್ಕದೊಂದು ತಗೋಬೇಕು. ಇದ್ರ ಬಗ್ಗೆ ಇದೇ ಆಯ್ತಲ್ಲ, ಇಂಥದ್ದು ಸೇಮ್ ಬೇಡ, ಇದು ಕ್ಯಾನ್ಸಲ್.
Want to see other store?
ಎರಡೆರಡು ಅಷ್ಟೆ. ಹ್ಞೂ ಇದು ಕಾರ್ಡ್ ಇದೆ ಇಲ್ಲ, ಒಂದು ಕಲರ್ ಸಿಸ್ಟಮ್ ಇದೆ,
ನೋಡು, ಮ್ಯಾಚಿಂಗ್ ಯಾವ್ದಾಗುತ್ತೆ.
ಇದಕ್ಕಿದೆ ಮ್ಯಾಚ್ ಆಗೋದು.
ಹ್ಞೂ, ಇದು ಆಗುತ್ತೆ, ಬ್ಲಾಕ್ ಆಗುತ್ತೆ.
ಚಾಕ್ಲೇಟ್ ಹಾಂ ಇದಲ್ಲ
ಹ್ಞೂ,
ಯಾವ್ದು ತಗೊಳ್ಳಿ?
ಆ ಥರ ವೈಟ್ ಇರುತ್ತೆ.
ಹಾಂ, ಹೋಯ್ತದಾ?
ಹ್ಞೂ
Dragon Bus.
S.
Two you have to Yes. You take off your glasses, you look normal, Papa.
ಯಾಕೆ ಗ್ಲಾಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತಾ?
ನೋಡಪ್ಪ, ಹಿಂಗೆ ಹಿಂಗೆ ನೋಡಿದ್ರೆ ಇದು ಕಿತ್ತಾಗಿರೋ ಸ್ಟೋರು.
ಇಲ್ಲ.
ಇದು ಹಾಕಂದ್ರೆ ಓಹೋ ಬರೀ ಸ್ಟೋರು.
ಹಂಗೇನಿಲ್ಲ ಫ್ರೆಂಡ್ಸ್, ಸ್ಟೋರು ಒಂದೇ ಥರ ಇದೆ, ಕಣ್ ಸರಿ ಇಲ್ಲ ಅಷ್ಟೇ. ಕಣ್ ಸರಿ ಕಾಣಲ್ಲ ಅಂತ ಒಪ್ಕೊಳಕ್ ರೆಡಿ ಇಲ್ಲ ಹಾಗಂತವ್ರೆ. ಹೆಂಗಿದೆ ಸ್ಟೋರ್? ಫುಲ್ಲು ಜಗಮಗ ಅಂತಿದೆ, ಥರಾವರಿ ಬ್ಯಾಗ್ಗಳು. ಹ್ಮ್ ಹೊರಟ್ವಿ ಫ್ರೆಂಡ್ಸ್. ಇಲ್ಲೊಂದು ಪಾತ್ರೆ ಸ್ಟೋರ್ ತೋರಿಸ್ತೀನಿ. ಎಷ್ಟು ಕಾಸ್ಟ್ಲಿ ಇರ್ತವೆ ಅಂದರೆ, ಒಂದು ಕುಕ್ಕರ್ ತಗೊಂತೀನಿ ಅಂತ ಅಂದ್ರೂ ಮುನ್ನೂರು ಡಾಲರ್ ನಾನ್ನೂರು ಡಾಲರ್ ಇರ್ತವೆ. ಆದರೂ ಒಂದ್ಸರಿ ತಗೊಬೇಕು ಅಂತ ಕಾಯ್ತಿದ್ದೀನಿ. ನೋಡಿ, ಇದೇ ಸ್ಟೋರು. ಇದೊಂದು ಸೆಟ್ ತಗೊಳ್ಳೇಬೇಕು. ಎಷ್ಟು ಕಾಸ್ಟ್ಲಿ ಇರ್ತವೆ ಗೊತ್ತಾ, ಆದ್ರೆ ಅಷ್ಟೇ ಚೆನ್ನಾಗಿರ್ತವೆ. ಒಂದ್ಸರಿ ಒಳಗಡೆ ಹೋಗಿ ತೋರಿಸ್ತೀನಿ ಇರ್ರಿ.
ತೋರ್ಸು ತೋರ್ಸು. ಎಷ್ಟು ಎಷ್ಟು ಇದಕ್ಕೆ? ಮುನ್ನೂರ?
ಹಾಂ,
ಹ್ಞೂ, ಅದೇ ಅಡುಗೆ ಮಾಡುತ್ತಾ?
ಅದೇ ಅಡುಗೆ ಮಾಡಲ್ಲ, ನಾವೇ ಮಾಡಬೇಕು.
ಮತ್ತೆ
ಪಾತ್ರೆ ಹಂಗಿರ್ತವೆ. ಫೇವ್ರೇಟ್ ನೋಡಿ, ತರ್ಟಿ ಪರ್ಸೆಂಟ್ ಆಫ್ ಅಂತೆ. ಎಲ್ಲೂ ಯಾವುದು ರೇಟ್ ಕಾಣಿಸ್ತಾ ಇಲ್ಲ. ಒಂದಾದ್ರೂ ತೋರ್ಸೋಣ ಅಂದರೆ ಒಳಗಡೆ ಹೋಗೋದು ಬೇಡ ನೋಡೋದಕ್ಕೆ.
ಅಲ್ಲಿದೆ ನೋಡು, ನೂರೈವತ್ತು ಡಾಲರ್ ಈ ಥರ ಇದೆ.
ಹಾಂ ಹಾಂ ಅಲ್ಲಿದೆ ನೋಡಿ, ಒಂದೇ ಒಂದು ಸಣ್ಣ ಪ್ಯಾನ್ಗಳಿಗೆನೆ
ಆಕ್ಚುಲಿ ಟೂ ಏಯ್ಟಿ ಡಾಲರ್ ಒಂದದು.
ಟೂ ಏಯ್ಟಿ ಡಾಲರ್ ಇರೋದು one sixty five dollar off ಇದೆ. ಒನ್ ಸಿಕ್ಸ್ಟಿ ಫೈವ್ ಡಾಲರ್ ಕೊಡ್ತಾರಂತೆ ಒಂದು. ಸೊ ಹಂಗೆ ಸೊ ಈ ಥರದವೆಲ್ಲ ತೊಗೊಂಡ್ಬಿಡ್ತೀವಿ ಅಂದರೆ ಮುನ್ನೂರು ಡಾಲರು ನಾನ್ನೂರು ಡಾಲರ್ ಆ ಥರ ಇರ್ತವೆ, ತೊಗೊಬೇಕು. ಬರ್ರಿ. ಆಯ್ ಇಲ್ಲಿ ನೋಡ್ರಿ
ಓ ಬಾಯ್ಸ್
ಕಾರು. ಸಾಕು ಬರೋ ಮನೇಲಿರೋ ಕಾರ್ಗಳೇ.
Oh my God. Papa, I saw some cool car. Also Jeep. Volkswagen small car. Where can I see like that one? The cement.
ನಮ್ಮ ಕನ್ನಡದವರು ಕನ್ನಡ ಮಾತಾಡ್ತವ್ರೆ. ಸೊ ಹೊರಟ್ವಿ ಈಗ ಟೆಂಪಲ್ಗೆ. ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗೋದೀಗ. ಮತ್ತೆ ಎಲ್ಲಿಗೋದ್ಯಪ್ಪ? ಬರ್ರಿ ಇಲ್ಲಿಗೆ ಹೋಗಮ್ಮ. ಕುಮಾರ್ಗೆ ಸನ್ ಗ್ಲಾಸ್ ತಗೊಡ್ತೀನಿ ಬರ್ರಿ ಬರ್ರಿ ಅಂತ ಗೋಗರಿತಾವ್ನಿ, ಬ್ಯಾಡ್ವಂತವರಿಗೆ. ಸನ್ ಗ್ಲಾಸಲ್ಲಿ ಹುಡುಗಿರೆಲ್ಲ ಚೆನ್ನಾಗಿ ಕಾಣಲ್ರೇನೋ ಪಾಪ ಅಲ್ಲೇನ್ರಿ?
ಅಂದ್ರೆ ಎಲ್ಲ ಪಾಯಿಂಟ್ಸ್ ಇದೆ, ತುಂಬ ವೇಸ್ಟ್ ಇವು. ನೆಕ್ಸ್ಟ್ ಇಯರ್ ತೊಗೋಬೇಕಾದ್ರೆ ರೇಬನ್ಗೆ ಅದಕ್ಕೆ ಈ ಪಾಯಿಂಟೆಡ್ ಇದು ಏನು ಅಂತಾರೆ ನಂಬರ್ ಹಾಕ್ತಾರೆ.
ಹ್ಞೂ ಟೆಂಪಲಲ್ಲಿ ಪೂಜೆ ಮುಗಿಸ್ಕೊಂಬಿಟ್ಟು ಹೋಗ್ತಿದ್ದೀವಿ. ಒಳಗಡೆ ಎಲ್ಲ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳಂಗಿಲ್ಲ, ಎಲ್ಲರಿಗೂ ಗೊತ್ತೇ ಇರುತ್ತೆ ಅದು. ಚೆನ್ನಾಗಿದೆ ಟೆಂಪಲು. ಒಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ. ಬ್ರಹ್ಮನ್ಗೆಲ್ಲ ಪೂಜೆ ಎಲ್ಲ ಮಾಡಲ್ಲ ಅಲ್ಲ ಫ್ರೆಂಡ್ಸ್, ಅಂದರೆ ಇಲ್ಲೂ ಏನು ಯಾವಾಗೂ ಮಾಡೋದು ನೋಡಿಲ್ಲ ನಾವು. ಅದ್ರದ್ದು ವಿಗ್ರಹ ಒಂದು ಐತೆ, ಒಂದು ಏನು ಪೂಜೆ ಗೀಜೆ ಏನು ಮಾಡಲ್ರು. ಆ ಕಡೆ ಬ್ರಹ್ಮಂದಿದೆ, ಈ ಕಡೆ ಮಹೇಶ್ವರ ಏನು ಶಿವಂದು ಲಿಂಗು ಇದೆ, ಮಧ್ಯ ವಿಷ್ಣು ವೆಂಕಟೇಶ್ವರ ದೇವ್ರದಿದೆ. ಸೊ ಫೋಟೋ ಯಾವುದಾದ್ರೂ ಸಿಕ್ಕಿದ್ರೆ ಹಾಕ್ತೀನಿ ಇಲ್ಲಿ ಸೈಡಲ್ಲಿ ನೋಡಿ. ಚೆನ್ನಾಗಿದೆ ಟೆಂಪಲ್ ಎಲ್ಲ. ಲಾಸ್ಟ್ ಟೈಮ್ ಬಂದಾಗ ತೋರಿಸಿದ್ದಲ್ಲ, ಅದಕ್ಕೇನು ಇದು ಮಾಡ್ಕೊಂಡಿಲ್ಲ ನೋಡಿ. ಲಾಸ್ಟ್ ಟೈಮ್ ಬಂದಾಗ ಫುಲ್ ಮಳೆ ಬರ್ತಾ ಇತ್ತಲ್ವಾ, ಇವಾಗೆಲ್ಲ ಚಿಗುರ್ಕೊಂಬಿಟ್ಟು ಮರಗಳೆಲ್ಲ ಫುಲ್ಲು ಗ್ರೀನ್ ಗ್ರೀನ್ ಕಾಣಿಸ್ತಿದೆ. ಸೊ ಹೊರಟ್ವಿ ಇವಾಗ ಮನೆಗೆ. ಏನಪ್ಪಾಜಿ ನಿಧಾನಕ್ಕೆ ಹಾಕೋ. ಟೆಂಪಲ್ ಹೋಗಿ ಬಂದ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡಿಲ್ಲ, ಇದು ನೆಕ್ಸ್ಟ್ ಡೇ ಆಯಿತಾ. ಮೂರು ದಿನದ್ದು ನಾಲ್ಕು ದಿನದ್ದು ವೀಡಿಯೋ ಮಾಡಿ ಮಾಡಿ ಹಾಕಿ ಆಗಂಗೆ ಹಾಕ್ಬಿಟ್ಟಿದ್ದೀನಿ. ಓ ಎದ್ದು ಬಂದು ನೋಡಿ ಬಿಸಿಬೇಳೆ ಬಾತು ಮಾಡ್ಕೊಂಡು ತಿಂದು ತುಪ್ಪನೂ ಮಾಡಿದ್ದೀನಿ, ಇಲ್ಲಿ ತುಪ್ಪನೂ ಆಗಿದೆ. ಅದಾದಮೇಲೆ ಆ್ಯಕ್ಚುಲಿ ಮೊಸರು ಮಾಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತಿದೆ ಮೊಸರು, ಈಗ ಎರಡೂವರೆ ಗಂಟೆ ಆಗಿದೆ, ಇನ್ನೂ ಒನ್ ಅವರ್ ಬೇಕು ಮೊಸರಾಗೋದಕ್ಕೆ. ಸೊ ಏನಾದರೂ ಸ್ವೀಟ್ ಒಂಚೂರು ಮಾಡ್ಕೊಬೇಕು, ಏನಾದ್ರು ಮಾಡಿಟ್ಟರೆ ಅವ್ರಿಗೆ ಮನೇಲಿ ಸ್ಕೂಲಿಂದ ಬಂದಾಗೆಲ್ಲ ತಿನ್ನೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂದ್ಬಿಟ್ಟು ಒಂಚೂರು ಮಾಡ್ತೀನಿ ಇವಾಗ. ನಾನು ನಾಗವಲ್ಲಿ ಥರ ಕಾಣಿಸ್ತಿದ್ದೀನಿ ಅನ್ಸುತ್ತಲ್ಲ, ಕಣ್ಕಪ್ಪೆಲ್ಲ ಹಂಗೆ ತಗೊಂಡು ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ. ಸೊ ಇವಾಗ ಸಂಜೆ ಆಗಿದೆ ಆಲ್ರೆಡಿ. ಬಜ್ಜಿ ಮಾಡೋಣ ಅಂದ್ಬಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿನ ಮೆಣ್ಸಿನ್ಕಾಯಿ ಕಿತ್ಕೊಂಡು ಹೋಗಿ ಬಂದಿದ್ದೀನಿ ನೋಡಿ. ಮೆಣಸಿನ್ಕಾಯಿ ಹಿಂಗಾಗಿದ್ದಾವೆ, ದಪ್ಪ ದಪ್ಪಕ್ಕೆ ಫುಲ್ ಚೆನ್ನಾಗಾಗವೆ. ಆ ಕಡೆ ಎಲ್ಲ ಖಾರದ ಮೆಣಸಿನ್ಕಾಯಿ, ಇವು ದಪ್ಪ ಬಜ್ಜಿ ಮಾಡ್ಕೊಳಕ್ಕೆ. ಇಲ್ಲಿ ನೋಡಿ ಕ್ಯಾಪ್ಸಿಕಮ್ಮು, ಇನ್ನು ಸಣ್ಣ ಸಣ್ಣವು ಇವು ಏನೋ ಅಲಪಿನೋ ಪೆಪ್ಪರ್ ಅಂತಾರೆ ಇವಕ್ಕೆ. ಇವಾಗ ಇವರಲ್ಲೇ ಬಜ್ಜಿ ಮಾಡೋದು. ಇವು ಒಂದೆರಡು ಇದಾವ, ಅವೊಂದು ನಾಲ್ಕಿದಾವೆ. ಮತ್ತು ಇಲ್ಲೊಂದು ಈ ಥರದವು ಬನಾನಾ ಪೆಪ್ಪರ್ ಅಂತಾರೆ ಇವಕ್ಕೆ, ಇವೊಂದು ನಾಲ್ಕು ಸಿಗ್ತವೆ. ಎಲ್ಲ ಸೇರ್ಕೊಂಬಿಟ್ಟು ಎಲ್ಲನೂ ಕಿತ್ಕೊಂಬಿಟ್ಟು ಈಗ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿಕೊಂಡು ತಿಂತೀನಿ, ಅಲ್ಲ ತಿಂತೀವಿ.
ಸೊ ಇಷ್ಟೇ ವಿಡಿಯೋ. ನೋಡಿ, ಗಿಡಗಳೆಲ್ಲ ಚೆನ್ನಾಗಾಗಿದ್ದಾವೆ, ಚೆನ್ನಾಗಿದ್ದಾವೆ ಎಲ್ಲ. ಈ ಸರಿ ಏನೂ ಆಗಿಲ್ಲ. ಸ್ವಲ್ಪ ನೀರು ಹೊಡಿಬೇಕು, ನೋಡಬೇಕು. ಮಳೆ ಏನೋ ಬರಂಗೆ ಮೋಡ ಎಲ್ಲ ಮುಚ್ಕೊಂಡಿದೆ. ಮಳೆ ಬರುತ್ತಾ? Thirty five percent forty five percent rain chances ಇದೆ ಅಂತ ತೋರಿಸ್ತಿದೆ. ನಾನು ಬರುತ್ತೆ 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 ಅಂತ ವೆಯ್ಟ್ ಮಾಡ್ತಿದ್ದೀನಿ ಬೆಳಗ್ಗೆಯಿಂದ, ಇನ್ನೂ ಬಂದಿಲ್ಲ. ನೋಡ್ತೀನಿ, ಮಳೆ ಬಂದಿಲ್ಲ ಅಂದರೆ ಅವಕ್ಕೆಲ್ಲ ನೀರು ಹೊಡೆದ್ಬಿಟ್ಟು ಸ್ವಲ್ಪ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿಕೊಂಡು ತಿಂದ್ಕೊಂಡು ಬಿಸಿಬೇಳೆ ಬಾತ್ ತಿಂದ್ಬಿಟ್ಟು ಮಲ್ಕೊತೀನಿ. ನಾಳೆಯಿಂದ ಆ್ಯಸ್ ಯೂಶ್ವಲ್ ಆಫೀಸ್ಗೆ ಹೋಗೋದಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.